Raibag ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದ ಅರಣ್ಯ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತ ದೇವರ ಮೇಲೆ ಭಂಡಾರ ತೂರಿ ಸಹಸ್ರಾರು ಭಕ್ತರು ತಮ್ಮ ಹರಕೆಯನ್ನ ತೀರಿಸಿದ್ರು. ನಾಲ್ಕು ದಿಕ್ಕುಗಳಿಂದ ಉಲ್ಕೆಯಂತೆ ಭಂಡಾರ ತೂರಿ ಬರುವ ದೃಶ್ಯ ನಯನ ಮನೋಹರವಾಗಿತ್ತು. 5 ದಿನಗಳ ಕಾಲ ನಡೆದ ಜಾತ್ರಾ ಮಹೋತ್ಸವದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಜಾತ್ರೆ ಪ್ರಾರಂಭವಾದ ಮೊದಲ ದಿನದಿಂದ ದೇವರಿಗೆ ಭಕ್ತರು ಉರುಳು ಸೇವೆ ಸಲ್ಲಿಸುವುದು ವಾಡಿಕೆ. ಅದರಂತೆ ನಾಲ್ಕನೇ ದಿನ ನೈವೇದ್ಯ, ಕೊನೆಯ ದಿನ ಸೋಮವಾರದಂದು ದೇವರಿಗೆ ನಿವಾಳಿಕೆಯನ್ನ ಸಲ್ಲಿಸುವ ಹಾಗೂ ದೇವನುಡಿಯೊಂದಿಗೆ ಜಾತ್ರೆಯು ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಸೇರಿದಂತೆ ವಿವಿಧೆಡೆಯಿಂದ ಆಗಮಿಸಿದ್ದ ಭಕ್ತ ಸಮೂಹ 5-6 ಟನ್ಗೂ ಹೆಚ್ಚು ಭಂಡಾರವನ್ನ ತೂರಿದ್ದರಿಂದ ಯಲ್ಪಾರಟ್ಟಿ ಗ್ರಾಮದ ದೇವಸ್ಥಾನದ ಆವರಣ ಹಳದಿಮಯವಾಗಿತ್ತು. ಭಂಡಾರವೋ ಬಂಗಾರವೋ ಅನ್ನುವಂತೆ ಸೂರ್ಯ ಕಿರಣಗಳಿಗೆ ಹೊನ್ನು ಹೊಳೆದಂತೆ ಹೊಳಿತಾ ಇತ್ತು. ಕಳಪೆ ಗುಣಮಟ್ಟದ ರಾಸಾಯನಿಕ ಮಿಶ್ರಿತ ಭಂಡಾರ ಮಾರಾಟ ಮಾಡಿದ್ದಲ್ಲಿ ಮುಲಾಜಿಲ್ಲದೆ ಜಾತ್ರಾ ಕಮಿಟಿ ದಂಡ ವಿಧಿಸುವ ಎಚ್ಚರಿಕೆಯನ್ನ ನೀಡಲಾಗಿತ್ತು. ಜಾತ್ರೆಯ ಸಂದರ್ಭದಲ್ಲಿ 5 ದಿನಗಳ ಕಾಲ ಜನರು ದೇವಸ್ಥಾನ ಸಮೀಪದ ಹೊಲಗದ್ದೆಗಳಲ್ಲಿಯೇ ವಸತಿ ಇದ್ದು ಅಡುಗೆ ಮಾಡಿ ಊಟ ಮಾಡುವ ರೂಢಿಯು ಹಲವು ವರ್ಷಗಳಿಂದ ನಡೆದುಕೊಂಡು ಬಂದಿದ್ದು ವಿಶೇಷಗಳಲ್ಲೊಂದಾಗಿದೆ.
ರಾಜ್ಯದಲ್ಲಿ ಯಾವ ದೇವಸ್ಥಾನದಲ್ಲಿ ಜಾತ್ರೆ ಇಲ್ಲ, ಆದ್ರೆ ನಮ್ಮ ಯಲ್ಪರಟ್ಟಿ ಅರಣ್ಯ ಸಿದ್ದೇಶ್ವರನ ಜಾತ್ರೆಗೆ ಮಾತ್ರ ನಿವಾಳಿಗೆ ಆಗ್ತೈತೆ. ಇಲ್ಲಿಕ ಎಲ್ಲಿ ಆಗೋದಿಲ್ಲ. ಅದು ನಿವಾಳಿಗೆ ಅಂದ್ರೆ ಇದೇ ಬೆಂಕಿ ಶೀಲ ಮತ್ತು ಶೀಲ ಅಡ್ಗೆ ಅದು ಏನು ಕೇಳ್ತಿದ್ರಲ್ಲ ನೀವು 5 ದಿವ್ಸ ಏನು ಹೇಳ್ರಲ್ಲ, ಅದ ಇದು ನಿವಾಳಿಗಿನ ನೋಡಿರಿ, ನಿವಾಳಿಗಿನ ಅಂಜಿಕೆ. ಎಲ್ಲರೂ ನಿನ್ನೆ ಮೊನ್ನೆ ಹೆಂಗಿರ್ತಾರೋ ಇರ್ತಾರೆ, ಆದರೆ ಇವತ್ತು ಹರವತ್ತು ಎದ್ದ ಗಜ್ಜಿಗೆ ಒಟ್ಟು ಎಲ್ಲರೂ ಒಂದು ತಾರ್ ಮ್ಯಾಗ ನಿಂತಂಗೆ ಎಲ್ಲ ಸ್ವಚ್ಛಾಗಿ ಮತ್ತು ನಿವಾಳಿಗೆ ಭಂಡಾರ ಹಾರಿಸಿ ಬಂದು ನಿವಾಳಿಗೆ ಮುಗಿಸ್ರು.
ನಿವ್ವಾಳಿಗೆಯ ನಿಮಿತ್ತವಾಗಿ ದೇವಸ್ಥಾನದ ಹಿಂಬದಿಯಲ್ಲಿ ಪಲ್ಲಕ್ಕಿ ಆಗಮಿಸ್ತಾ ಇದ್ದಂತೆಯೇ ಜನ ತಾ ಮುಂದು ನಾ ಮುಂದು ಅಂತ ಮಹಿಳೆಯರು, ಮಕ್ಕಳು, ಯುವಕರು ಭಂಡಾರವನ್ನ ಹಾರಿಸಿದ್ರು. ಜನಪಲ್ಲಕ್ಕಿ, ದೇವರ ಎತ್ತು, ದೇವರ ಕುದುರೆ, ದೇವರ ಪಲ್ಲಕ್ಕಿ ಬಂದಾಗೊಮ್ಮೆ ಭಂಡಾರ ತೂರಲಾಗ್ತಾ ಇತ್ತು. ಹಳದಿ ಬಣ್ಣದ ಜಾತ್ರೆ ವಿಜೃಂಭಣೆಯಿಂದ ನಡೆಸಲಾಯಿತು. Uday Hosmani, KMM Kannada news, Chikkodi.